ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾವು ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕಿನ ತಾರಕೇಶ್ವರ ದೇವಸ್ಥಾನದ ಹತ್ರ ಇದ್ದೀವಿ. ಈ ದೇವಸ್ಥಾನ ಶಿವನಿಗೆ ಸಮರ್ಪಿತವಾದಂಥ ಒಂದು ದೇವಸ್ಥಾನ. ಇದು ಮುಖ್ಯದ್ವಾರ. ಈ ಮುಖ್ಯದ್ವಾರದ ಮೇಲೆ ಹೊಯ್ಸಳರ ಕಾಲದ ಗುರುತಿದೆ ನೋಡಿ, ಇಲ್ಲಿ ಕಾಣ್ತಾ ಇದೆ. ಇಲ್ಲಿ ಎರಡು ಮಂಟಪಗಳಿದ್ದಾವೆ. ಒಂದು ನೀವು ನೋಡ್ತಿರೋದು ಮೊದಲನೇ ಮಂಟಪ ಇದೆ, ಎರಡನೇದು ಒಳಗಡೆ ಇದೆ. ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ ನೀವು ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಈ ದೇವಾಲಯದ ನಿರ್ಮಾತೃ ಅಂದರೆ ಕಟ್ಟಿಸಿದವ್ರು ಬಂದ್ಬಿಟ್ಟು ಅಮರಶಿಲ್ಪಿ ಜಕಣಾಚಾರ್ಯ ಅವರು.
ತಾರಕೇಶ್ವರ ಮಂಟಪದ ಹತ್ರ ಇದ್ದೀವಿ ಇವಾಗ.
ನಾಗನಾಗಿಣಿಯ ಶಿಲ್ಪವನ್ನು ನೀವು ನೋಡ್ಬೋದು. ತಾರಕೇಶ್ವರ ದೇವಸ್ಥಾನ ಶಿವನಿಗೆ ಸಮರ್ಪಿತವಾದಂಥ ದೇವಸ್ಥಾನ. ಇದು ದೇವಾಲಯದ ಮುಂಭಾಗ. ಕಲ್ಯಾಣಿ ಚಾಲುಕ್ಯರು ಕಟ್ಟಿದಂಥ ಈ ದೇವಸ್ಥಾನ ಕಲ್ಯಾಣಿ ಚಾಲುಕ್ಯರು ಹೊಯ್ಸಳರ ವಾಸ್ತುಶೈಲಿಯಿಂದ ಪ್ರಭಾವಿತರಾಗಿ ಕಟ್ಟಿದಂಥ ದೇವಸ್ಥಾನ ಇದು. ಇದು ದ್ರಾವಿಡ ಮತ್ತು ನಾಗರ ಶೈಲಿಯ ರೂಪದಲ್ಲಿದೆ. ಈ ದೇವಾಲಯದಲ್ಲಿ ನೀವು ನೋಡ್ತಿರೋದು ಇವತ್ತು ತೆರೆದ ಮಂಟಪ ಅಂದರೆ ಹಾಲನ್ನು ನೀವು ನೋಡ್ತಾ ಇದ್ದೀರಾ.
ವಿಗ್ರಹಗಳಿಲ್ಲ, ಬರೀ ದ್ರಾವಿಡ ಶೈಲಿ.
ಈ ದೇವಾಲಯವು ಸಂಪೂರ್ಣವಾಗಿ ಪ್ಯಾರಪೆಟ್ ಗೋಡೆಗಳಿಂದ ಕೂಡಿದೆ. ಕಲ್ಯಾಣಿ ಚಾಲುಕ್ಯರ ಪ್ರತಿಯೊಂದು ದೇವಸ್ಥಾನದಲ್ಲೂ ಓಪನ್ ಹಾಲ್ ಅಂದರೆ ತೆರೆದ ಮಂಟಪಗಳಿರ್ತವೆ. ಇಲ್ಲಿ ನೋಡಿ. ಕಲ್ಯಾಣಿ ಚಾಲುಕ್ಯರ ಈ ತಾರಕೇಶ್ವರ ದೇವಾಲಯವು ಬಾಹ್ಯ ಗೋಡೆಗಳು ಮತ್ತು ಪ್ಯಾರಪೆಟ್ ಗೋಡೆಗಳಿಂದ ಈ ರೀತಿಯಿಂದ ನಿರ್ಮಾಣ ಆಗಿದ್ದಾವೆ. ಈ ದೇವಸ್ಥಾನದ ವಾಸ್ತುಶಿಲ್ಪದಲ್ಲಿ ನೀವು ನಾಗರ ಶೈಲಿಯನ್ನು ಕಾಣಬಹುದು. ಇಲ್ಲಿ ನೋಡ್ತಿದ್ದೀರಾ,
ಎಲ್ಲ ಹೊಯ್ಸಳರ ಕಾಲದಲ್ಲಿ ಇಂಥವು.
ಇವೆಲ್ಲ ಅದ್ಭುತವಾದಂಥ ವಾಸ್ತುಶಿಲ್ಪವುಳ್ಳ ದೇವಸ್ಥಾನಗಳು. ಈ ದೇವಸ್ಥಾನದಲ್ಲಿ ಎರಡು ರೀತಿಯ ಶಿವನ ಲಿಂಗಗಳಿದ್ದಾವೆ. ಒಂದು ತೋರಿಸ್ತೀನಿ ಬನ್ನಿ. ಒಂದು ಶಿವನ ದೇವಾಲಯ, ಇದು ಹೊರಮುಖವಾಗಿದೆ.
ಈ ದೇವಾಲಯವನ್ನು ಸಂಪೂರ್ಣವಾಗಿ ದ್ರಾವಿಡ ಮತ್ತು ನಾಗರ ಶೈಲಿ ವಾಸ್ತುಶಿಲ್ಪದಲ್ಲಿ ಕಟ್ಟಿದ್ದಾರೆ. ಈ ಕಲ್ಯಾಣಿ ಚಾಲುಕ್ಯರ ಎಲ್ಲ ದೇವಾಲಯಗಳಲ್ಲೂ ದ್ರಾವಿಡ ಮತ್ತು ನಾಗರ ಶೈಲಿ ವಾಸ್ತುಶಿಲ್ಪಗಳನ್ನೇ ನಾವು ನೋಡ್ಬೋದು.
ಎಲ್ಲ ನಾಗರ ಶೈಲಿ, ದ್ರಾವಿಡ ಶೈಲಿ ಕೆತ್ತನೆಗಳು.
ಅದರಲ್ಲೂ ಈ ಒಂದು ಪ್ರಮುಖವಾದ ದೇವಸ್ಥಾನ ಇದು ಪೂರ್ವಾಭಿಮುಖವಾಗಿದೆ. ಕಲ್ಯಾಣಿ ಚಾಲುಕ್ಯರು ಏನೇ ಒಂದು ವಾಸ್ತುಶಿಲ್ಪದ ಕೊಡುಗೆ ನೀಡಿದರೂ ಅದು ಹೊಯ್ಸಳರಿಂದ ಪ್ರಭಾವಿತರಾಗೇ ನೀಡಿದ ಕೊಡುಗೆ ಇದು ವಾಸ್ತುಶಿಲ್ಪಕ್ಕೆ ಕಲ್ಯಾಣಿ ಚಾಲುಕ್ಯರು. ಇಲ್ಲಿ ಸಹ ನೀವು ಕೀರ್ತಿ ಮುಖಗಳನ್ನು ಕಾಣ್ಬೋದು. ಇಲ್ಲಿ ಈ ದೇವಾಲಯದ ವಿಶೇಷ ಇಲ್ಲಿದೆ ನೋಡಿ. ಈ ಕಾಣ್ತಾ ಇದೆಯಲ್ಲ, ಇದೆಲ್ಲ ಅಷ್ಟಭುಜಾಕೃತಿ, ಅಂದರೆ ಕಮಲದ ಆಕಾರದಲ್ಲಿ ಇದನ್ನು ಕೆತ್ತಿದ್ದಾರೆ. ಇದಕ್ಕೆ ಅಷ್ಟಭುಜಾಕೃತಿ ಅಂತ ಕರೀತಾರೆ. ಇದು 9 ಮೀಟರ್ ವ್ಯಾಸ ಹೊಂದಿದೆ. 36 ಅಡಿ ಕಲ್ಲಿನ ಮೇಲೆ ಈ ರಚನೆಯನ್ನು ಕೆತ್ತಿದ್ದಾರೆ. ನೀವು ನೋಡ್ಬೋದು. ಇದಕ್ಕೆ ಹಾನಗಲ್ ಕಮಲ ಅಂತ ಕರೀತಾರೆ. ಇಲ್ಲಿ ನೀವು ನೋಡ್ತಾ ಇರೋದು 12 ಕಂಬಗಳಿಂದ ಕೂಡಿದ ದೊಡ್ಡ ಒಂದು ಸಭಾಂಗಣ. ಇದು ಗರ್ಭಗುಡಿಯ ಮುಂದೆ ಇರ್ತಕ್ಕಂಥ ಒಂದು ದೊಡ್ಡ ಸಭಾಂಗಣ. ಇದು 12 ಕಂಬಗಳನ್ನು ಹೊಂದಿರತಕ್ಕಂಥದ್ದು ವಿಶೇಷ.
ಈ ಸಭಾಂಗಣವನ್ನು ಅಷ್ಟದಿಕ್ಪಾಲಕರ ರೀತಿಯಾಗಿ ರಚನೆ ಮಾಡಿದ್ದಾರೆ.
ಇನ್ನು ಗರ್ಭಗುಡಿ ಒಳಕ್ಕೆ ಹೋಗೋಣ ಬನ್ನಿ. ಈ ರೀತಿ ವಾಸ್ತುಶಿಲ್ಪನ ಬಾಹ್ಯ ಗೋಡೆ ಅಂತ ಕರೀತಾರೆ. ಇಲ್ಲಿ ನೋಡ್ತಿರ್ಬೋದು ನೀವು, ಇಲ್ಲಿರ್ತಕ್ಕಂಥ ಪ್ರತಿಯೊಂದು ಕಂಬದಲ್ಲಾಗಿರ್ಬೋದು, ಈ ಸುತ್ತ ದೇವಾಲಯ ಸುತ್ತ ಆಗಿರ್ಬೋದು, ಹಿಂದೂ ದೇವಾಲಯ ದೇವರುಗಳ ಕೆತ್ತನೆ ತುಂಬ ಇದ್ದಾವೆ. ಈ ದೇವಾಲಯದ ಗರ್ಭಗುಡಿ ನಾಗರ ಶೈಲಿಯ ರೂಪದಲ್ಲಿ ಮಾಡಲಾಗಿದೆ. ನೀವಿಲ್ಲಿ ನೋಡ್ಬೋದು. ಶಿವನ ವಾಹನ ನಂದಿಯನ್ನು ನೀವು ಗರ್ಭದ ಗುಡಿ ಎದುರಿಗೆ ಕಾಣ್ಬೋದು. ಇಲ್ಲಿ ಶಿವನ ಲಿಂಗದ ಮುಂದೆ ನಂದಿ ಇರ್ತಕ್ಕಂಥದ್ದು. ಶಿವನ ಲಿಂಗದ ಮುಂದೆ ನಂದಿ ಇರ್ತಕ್ಕಂಥದ್ದು.
ಈ ಶಿವನ ಲಿಂಗ ಬಂದು ಅವಲೇ ಹೊರಗಡೆ ತೋರಿಸಿದ್ನಲ್ಲ, ಅದು ಇದು ಒಳಗಡೆ ಈ ರೀತಿ ಇದೆ. ಇದು ಶ್ರೀ ಅಮ್ಮನವರು. ಬೆಳಕಿನ ರಿಫ್ಲೆಕ್ಟಿವ್ ಸರಿ ಕಾಣ್ತಾ ಇಲ್ಲ. ದೇವಸ್ಥಾನದ ವಿಶೇಷ ಅಂದರೆ ಇದೇನೆ, ಇದು ದೊಡ್ಡ ಸಭಾಂಗಣ. ಇದು ಒಂದೇ ಕಲ್ಲಿನಲ್ಲಿ ರೂಪಿತವಾದಂಥ ದೊಡ್ಡ ಸಭಾಂಗಣ. ಇದನ್ನು ಹಾನಗಲ್ ಕಮಲಾಕೃತಿ ಅಂತ ಕರೀತಾರೆ. ಇನ್ನು ನೀವು ನೋಡ್ತಾ ಇರೋದು ಇದೇನೆ. ಈ ದೇವಾಲಯದಲ್ಲಿ ನೀವು ನೋಡ್ತಿರೋದು ಇವತ್ತು ತೆರೆದ ಮಂಟಪ, ಅಂದರೆ ಹಾಲನ್ನು ನೀವು ನೋಡ್ತಾ ಇದ್ದೀರ. ಇವೆಲ್ಲ ಬಾಹ್ಯ ಗೋಡೆಗಳು, ಇವೆಲ್ಲ ಇರೋದ್ರಿಂದನೇ ಮಂಟಪ ಇಷ್ಟು ಚೆನ್ನಾಗಿ ಕಾಣ್ತಾ ಇರೋದು. ಕಲ್ಯಾಣಿ ಚಾಲುಕ್ಯರು ಹಾನಗಲ್ನಲ್ಲಿ ನಿರ್ಮಿಸಿದ ಈ ದೇವಸ್ಥಾನ ಅಂದರೆ ಈ ತಾರಕೇಶ್ವರ ದೇವಸ್ಥಾನ ತುಂಬ ವಿಶೇಷ ಹಾಗೂ ಐತಿಹಾಸಿಕ ದೇವಸ್ಥಾನ ಹಾಗೂ ವಾಸ್ತುಶಿಲ್ಪದಿಂದ ವಿಭಿನ್ನವಾಗಿದ್ದಂಥ ದೇವಸ್ಥಾನ ಇದು. ದಯವಿಟ್ಟು ಬಂದರೆ ಒಂದು ಸತಿ ಭೇಟಿ ಕೊಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.